ದೆಹಲಿಯಲ್ಲಿ ಇವತ್ತು ನಡಿಬೇಕಿದ್ದಂಥ ಬಿಜೆಪಿ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕೊನೆ ಕ್ಷಣದಲ್ಲಿ ಮೀಟಿಂಗ್ ರದ್ದಾಗಿದೆ. ಹೈಕಮಾಂಡ್ ಸಭೆಯನ್ನ ಮುಂದೂಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹೈಕಮಾಂಡ್ ನಾಯಕರ ನಿರ್ಧಾರ ಇದು. ಹೈಕಮಾಂಡ್ ನಾಯಕರನ್ನ ರಾಜ್ಯ ನಾಯಕರು ಭೇಟಿ ಆಗಬೇಕಿತ್ತು. ನಿನ್ನೆ ದೆಹಲಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ತೆರಳಿದ್ರು. ಇಂದು ನಡಿಬೇಕಿದ್ದಂಥ ರಾಜ್ಯ ಬಿಜೆಪಿ ನಾಯಕರ ಸಭೆ, ಆದರೆ ಆ ಸಭೆ ರದ್ದಾಗಿದೆ, ಕ್ಯಾನ್ಸಲ್ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ನಾಯಕರಿಗೆ ಬುಲಾವ್ ನೀಡಿದ್ರು ಹೈಕಮಾಂಡ್. ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ವಿಚಾರಕ್ಕೆ ಸಂಬಂಧಿಸಿದಂತೆ ಇವತ್ತಿನ ಮೀಟಿಂಗ್ನಲ್ಲಿ ಚರ್ಚೆ ಆಗಬೇಕಿತ್ತು. ವಿಪಕ್ಷ ನಾಯಕ ಆರ್ ಅಶೋಕ್, ಮಾಜಿ ಮುಖ್ಯಮಂತ್ರಿಗಳಾದ basavarajbommai ದೆಹಲಿಗೆ ತೆರಳಬೇಕಿತ್ತು. ಕಾರಣಾಂತರಗಳಿಂದ ಸಭೆ ರದ್ದಾಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ನಾಳೆ ಸಭೆ ನಡೆಯುವ ಸಾಧ್ಯತೆ ಇದೆ ಅಂತೇಳಿ ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ನಾಳೆ ಯಡಿಯೂರಪ್ಪನವರು ಸಹ ದೆಹಲಿಗೆ ತೆರಳುವಂಥ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇವತ್ತು ದೆಹಲಿಯಲ್ಲಿ ನಡಿಬೇಕಿದ್ದಂಥ ಹೈಕಮಾಂಡ್ ನಾಯಕರ ಸಭೆ, ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ರಾಜ್ಯ ನಾಯಕರು ಇವತ್ತು ಸಭೆಯಲ್ಲಿ ಭಾಗಿ ಆಗಬೇಕಿತ್ತು. ಅದೇ ಸಭೆ ಕ್ಯಾನ್ಸಲ್ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಲೋಕಸಭೆ ಚುನಾವಣೆಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳ ಆಯ್ಕೆ, ಕೆಲ ಕ್ಷೇತ್ರಗಳಲ್ಲಿ ಇನ್ನೂ ಕೂಡ ಸಮಸ್ಯೆಗಳು ಬಗೆಹರಿದಿಲ್ಲ. ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಅನ್ನು ಕೊಡಬೇಕಾ ಅಥವಾ ಹೊಸ ಮುಖಗಳಿಗೆ ಮಣೆ ಹಾಕಬೇಕಾ, ಈ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ದೆಹಲಿಗೆ ತೆರಳಿ ಈ ಎಲ್ಲ ಗೊಂದಲಗಳಿಗೂ ಪೂರ್ಣ ವಿರಾಮವನ್ನು ಹಾಕಬೇಕು ಅಂತ ಹೇಳಿ ರಾಜ್ಯ ನಾಯಕರು ಅಂದುಕೊಂಡಿದ್ರು. ಆದರೆ ಇವತ್ತು ನಡಿಬೇಕಿದ್ದಂಥ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಸದ್ಯ ನಾಳೆ ಮತ್ತೊಮ್ಮೆ ಮೀಟಿಂಗ್ ಆಗುವಂಥ ಎಲ್ಲ ಚಾನ್ಸಸ್ಗಳು ಕೂಡ ಕಂಡು ಬರ್ತಾ ಇವೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಇವತ್ತು ಹೈಕಮಾಂಡ್ ಮಟ್ಟದಲ್ಲಿ ನಡಿಬೇಕಿದ್ದಂಥ ಸಭೆ, ಬಿಜೆಪಿ ನಾಯಕರ ಸಭೆ ಕ್ಯಾನ್ಸಲ್ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ಕಾರಣಕ್ಕೆ ಈ ಸಭೆ ಕ್ಯಾನ್ಸಲ್ ಆಗಿದೆ? ನಾಳೆ ಏನಾದರೂ ನಡೆಯುತ್ತಾ? ನಾಳೆ ಒಂದು ವೇಳೆ ನಡೆದ್ರೂ ಕೂಡ ನಾಳೆ ರಾಜ್ಯ ನಾಯಕರು ಅಥವಾ ರಾಜ್ಯ ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗುವಂತ ಸಾಧ್ಯತೆ ಇದೆಯಾ ಹೇಗೆ ಜನಾರ್ದನ್?
ಸಂಪತ್, ಇವತ್ತು ಸಭೆಯನ್ನ ನಡೆಸೋದಕ್ಕೋಸ್ಕರನೇ ರಾಜ್ಯ ಬಿಜೆಪಿ ನಾಯಕರಿಗೆ ಬಿಜೆಪಿ ಹೈಕಮಾಂಡ್ ಬುಲಾವನ್ನ ಕೊಟ್ಟಿತ್ತು ನಿನ್ನೆ ದಿನ. ತಕ್ಷಣನೇ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು ತಕ್ಷಣ ನಿನ್ನೆ ದೆಹಲಿಗೆ ತೆರಳಿದ್ರು ಕೂಡ. ಆದ್ರೆ ಇವತ್ತು Amit Shah ಅವರ ಒಂದು ಬೇರೆ ಬೇರೆ ಕಾರ್ಯಕ್ರಮ ಶೆಡ್ಯೂಲ್ ಬ್ಯುಸಿಯಾಗಿರುವ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ಕಾರಣಕ್ಕಾಗಿ ಸಭೆಯನ್ನ ದಿಢೀರ್ ರದ್ದು ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಒಂದ್ ಕಡೆಯಲ್ಲಿ ಕಾಣಿಸ್ತಾ ಇದೆ, ರಾಜ್ಯ ಬಿಜೆಪಿಯ ಪಟ್ಟಿ ಮೊದಲ ಪಟ್ಟಿ ಬಿಡುಗಡೆ ಮಾಡೋದಕ್ಕೂ ಕೂಡ ತೀವ್ರ ಕಷ್ಟ ಆಗ್ತಾ ಇದೆ, ತೀವ್ರ ಕಗ್ಗಂಟಾಗ್ತಾ ಇದೆ. ಕೆಲವು ಕ್ಷೇತ್ರಗಳಲ್ಲಂತೂ ಇನ್ನೂ ಫೈಟ್ ನಡೀತಾ ಇದೆ, ಯಾರನ್ನ ಅಭ್ಯರ್ಥಿ ಮಾಡ್ಬೇಕು ಅಂತೇಳಿ. ಹಾಲಿರುವಂತ ಸಂಸದರಿಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ, ಬೇರೆ ಬೇರೆಯವರ ಹೆಸರುಗಳು ಪ್ರಸ್ತಾಪ ಆಗ್ತಾ ಇದೆ. ಇದೆಲ್ಲ ಕಗ್ಗಂಟುಗಳ ನಡುವೆ ಎಲ್ಲ ಸಮಸ್ಯೆಯನ್ನ ಪರಿಹರಿಸಬೇಕು ಅಂತೇಳಿ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಆ ಆ ಸಭೆಯನ್ನ ಮಾಡಿಸಬೇಕಂತೇಳಿ ಇವತ್ತು ಕರೆದಿದ್ರು, ಸಭೆ ರದ್ದಾಗಿದೆ. ಬಹುಶಃ ನಾಳೆ ಸಭೆ ನಡೆಯುವಂತ ಸಾಧ್ಯತೆ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್, basavarajbommai ಮಾಜಿ ಸಿಎಂ ಮತ್ತೆ ಯಡಿಯೂರಪ್ಪನವರು ಸಹಿತ ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ. ನಾಳೆ ದಿನ ಸಭೆ ನಡೆಯುತ್ತೆ. ಸಂಪತ್, ಇಲ್ಲಿ ಎರಡೂ ಸಭೆಯನ್ನ ಬಿಜೆಪಿ ಹೈಕಮಾಂಡ್ ನಡೆಸಲಿಕ್ಕಿದೆ. ಒಂದು ರಾಜ್ಯ ಬಿಜೆಪಿ ನಾಯಕರ ಜೊತೆಯಲ್ಲಿ Amit Shah ಮತ್ತು ಜೆ ಪಿ ನಡ್ಡಾ ಅವರು ಸಭೆಯನ್ನ ನಡೆಸ್ತಾರೆ. ಆ ನಂತರದಲ್ಲಿ ಅದೇ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಭಾಗಿಯಾಗ್ತಾರೆ. ನರೇಂದ್ರ ಮೋದಿ ಅವರ ಟೈಮ್ ಶೆಡ್ಯೂಲ್ ಅನ್ನು ನೋಡಿಕೊಂಡು ರಾಜ್ಯ ಬಿಜೆಪಿ ನಾಯಕರ ಜೊತೆಯಲ್ಲಿ ಇನ್ನೊಮ್ಮೆ ಸಭೆಯನ್ನ ನಡೆಸಿ ಆ ನಂತರ ಪಟ್ಟಿಯನ್ನ ರಿಲೀಸ್ ಮಾಡ್ತಾರೆ. ಬಹುಶಃ ಇದು ಇನ್ನೂ ಎರಡು ಮೂರು ದಿನಗಳ ಕಾಲ ಸಮಯ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಅನಂತರವೇ ರಾಜ್ಯ ಬಿಜೆಪಿಯ ಮೊದಲ ಪಟ್ಟಿ ಬಿಡುಗಡೆ ಆಗತ್ತೆ. ಅಲ್ಲಿವರೆಗೂ ಸಹಿತ ಆಕಾಂಕ್ಷಿಗಳಲ್ಲಿ ಎದೆಯಲ್ಲಿ ಡವಡವ ಖಂಡಿತ ಮುಂದುವರಿಯುತ್ತೆ. ಸಂಪತ್,
ಜನಾರ್ದನ್, ಇನ್ನೊಂದು ಕಡೆಯಲ್ಲಿ ಒಂದಷ್ಟು ಕ್ಷೇತ್ರಗಳ ವಿಚಾರದಲ್ಲಿ ದೊಡ್ಡ ಮಟ್ಟದ ಗೊಂದಲ ಇದೆ. ಇದು ಮೈಸೂರು ಲೋಕಸಭಾ ಕ್ಷೇತ್ರ ಆಗಿರಬಹುದು ಅಥವಾ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳ ಬಗ್ಗೆ ದೊಡ್ಡ ಮಟ್ಟದ ಗೊಂದಲ ಇದೆ. ಆ ಕ್ಷೇತ್ರಗಳ ಭವಿಷ್ಯ ಏನಾಗಬಹುದು?
ಅಂದ್ರೆ ಈ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡೋದಕ್ಕೋಸ್ಕರನೇ ಸಭೆಯನ್ನ ಕರೆಯಲಾಗಿದೆ. ಇಲ್ಲಿ ಆ ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಕ್ಬಿಡುತ್ತೆ, ಫೈನಲ್ ಆಗಿದೆ ಅನ್ನುವಂತ ಒಂದು ಮಾತುಗಳು ಇತ್ತೀಚೆಗೆ ಕೇಳಿ ಬರ್ತಾ ಇತ್ತು. Zee Kannada News ಈ ಹಿಂದೆನೆ ಬಹುಶಃ ಹೆಚ್ಚು ಕಡಿಮೆ ಒಂದು ಆ ತಿಂಗಳ ಹಿಂದೆನೆ ಈ ಬಗ್ಗೆ ಒಂದು ವರದಿಯನ್ನ ಮಾಡಿತ್ತು. ಯದುವೀರ್ ಅವರು ಅಲ್ಲಿ ಆ ಕಣಕ್ಕಿಳಿಯುವಂತ ಸಾಧ್ಯತೆ ಇದೆ ಅಂತ ಹೇಳಿ ಒಂದು ವರದಿಯನ್ನ ಮಾಡಿತ್ತು. ಅದೇ ಪ್ರಕಾರ ಈಗ ಅಂತಹದ್ದೇ ಒಂದು ಸುದ್ದಿ ಹಬ್ಬಿದೆ. ಅಲ್ಲಿ ಪ್ರತಾಪ್ ಸಿಂಹ ಅವರ ಬದಲಾಗಿ ಯದುವೀರ್ ಅವರಿಗೆ ಟಿಕೆಟ್ ಅನ್ನ ಕೊಡ್ಲಾಗತ್ತೆ ಅನ್ನುವಂಥ ಚರ್ಚೆ ಶುರುವಾಗಿದೆ. ಯಾವ ಕಾರಣಕ್ಕೆ ಬದಲಾಯಿಸ್ತಾ ಇದ್ದಾರೆ ಏನು ಅನ್ನೋದು ಹೈಕಮಾಂಡ್ ತೀರ್ಮಾನ. ಆದ್ರೆ ಸದ್ಯಕ್ಕಂತೂ ಅಲ್ಲಿ ಪ್ರತಾಪ್ ಸಿಂಹ ಅವರ ರೇಸ್ ನಲ್ಲಿ ಅವರೊಬ್ಬರೇ ಅಲ್ಲ, ಬೇರೆಯವರು ಇದ್ದಾರೆ ಅನ್ನೋದು ಸ್ಪಷ್ಟ ಆಗಿದೆ. Zee Kannada News ಮಾಡಿದಂತ ವರದಿ ಸ್ಪಷ್ಟ ಆಗಿದೆ. ಇದರ ಜೊತೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರ ಸಹಿತ ಅಷ್ಟೇ ಕಗ್ಗಂಟಾಗಿದೆ. ಕೇವಲ ಇದೊಂದೆರಡು ಕ್ಷೇತ್ರ ಮೇಲ್ನೋಟಕ್ಕೆ ಕಾಣ್ತಾ ಇದೆ, ಆದ್ರೆ ಒಳಗೊಳಗೇನೆ ಬಹಳಷ್ಟು ಕ್ಷೇತ್ರಗಳಲ್ಲಿ ಇಂತಹ ಸಮಸ್ಯೆ ಇದೆ. ಉದಾಹರಣೆಗೆ ಹೇಳೋದಾದ್ರೆ ಬೀದರ್ನಲ್ಲಿ ಕೂಡ ಭಗವಂತ ಖೂಬಾ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ಅಲ್ಲಿನ ಹಾಲಿ ಮಾಜಿ ಶಾಸಕರುಗಳೇ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡುವ ಮಟ್ಟಿಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೊಡ್ಲೇಬಾರದು ಅಂತೇಳಿ ಅಲ್ಲಿ ಸ್ಥಳೀಯವಾಗಿಯೂ ಸಹಿತ ಕೆಲವು ಬಿಜೆಪಿ ಪ್ರಮುಖರು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ಒಂದು ವೇಳೆ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಕೊಟ್ರೆ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಸ್ಥಳೀಯವಾಗಿ ಬಿಜೆಪಿ ಕೆಲವು ಇವರು ಸಾಮಾಜಿಕ ಜಾಲತಾಣದಲ್ಲಿ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಹೀಗೆ ಬಹಳಷ್ಟು ಕ್ಷೇತ್ರಗಳಲ್ಲಿ ಏನಾಗಿದೆ ಅಂದ್ರೆ ಕಗ್ಗಂಟು ಶುರುವಾಗಿದೆ. ಬಿ ಸಿ ಪಾಟೀಲ್ ಸಹಿತ ನಿನ್ನೆ ಒಂದು ಮಾತನ್ನ ಹೇಳಿದ್ದಾರೆ, ನಾನು ಯಾವುದೇ ರೀತಿಯಲ್ಲಿ ಮಾತಾಡಿ ಬಹಿರಂಗವಾಗಿ ಮಾತನಾಡಕ್ಕೆ ಹೋಗಲ್ಲ, ಆದ್ರೆ ಸೈಲೆಂಟ್ ಆಗಿದ್ದೀನಿ ಅಂತಂದ್ರೆ ಅದು ನನ್ನ ದೌರ್ಬಲ್ಯ ಅಲ್ಲ, ಮೌನವಾಗಿದ್ದೀನಿ ಅಂದ್ರೆ ದೌರ್ಬಲ್ಯ ಅಲ್ಲ ನಂದು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಾವೇರಿಯಲ್ಲಿ ಬಿ ಸಿ ಪಾಟೀಲ್ ಕೂಡ ಒಂದ್ ಕಡೆ ರೇಸ್ ನಲ್ಲಿದ್ದಾರೆ. basavarajbommai ಅವ್ರಿಗೂ ಕೂಡ ಅಲ್ಲಿ ಸ್ಪರ್ಧೆಗೆ ಒಂದು ಒತ್ತಡ ಇದೆ. ಈಶ್ವರಪ್ಪನವರ ಪುತ್ರ ಕಾಂತೇಶ್ಗೂ ಕೂಡ ಅಲ್ಲಿ ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿ ಒಂದು ಆಸಕ್ತಿ ಇದೆ. ಸಾಕಷ್ಟು ದಿನದಿಂದ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಚುನಾವಣೆ ಅಂದಾಗ ಎರಡು ಮೂರು ಅಭ್ಯರ್ಥಿಗಳು ಒಂದೊಂದು ಕ್ಷೇತ್ರದಲ್ಲಿ ಇರೋದು ಸಹಜ. ಆದ್ರೆ ಪ್ರಭಾವಿಗಳು ದೊಡ್ಡ ಮಟ್ಟದಲ್ಲಿ ಇರುವಂತವ್ರು ಅವರೇ ರೇಸ್ನಲ್ಲಿದ್ದಾರೆ ಅಂದಾಗ ಅದು ಹೈಕಮಾಂಡ್ಗೆ ತಲೆಬಿಸಿಯನ್ನ ಉಂಟು ಮಾಡುತ್ತೆ. ಕಾರಣ ಏನಂತಂದ್ರೆ, ಒಂದ್ ವೇಳೆ ಸಾಮಾನ್ಯ ಅಭ್ಯರ್ಥಿಗಳು ಯಾರಾದ್ರೂ ಪ್ರಯತ್ನ ಮಾಡಿ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಸುಮ್ಮನೆ ಆಗ್ತಾರೆ. ಇವರು ದೊಡ್ಡ ಮಟ್ಟದವರು ಹಿಂದೆ ಸರಿದ್ರು ಅಂತಂದ್ರೆ ಚುನಾವಣೆಯ ಮೇಲೆ ಅದು ಪರಿಣಾಮ, ಫಲಿತಾಂಶದ ಮೇಲೆ ಪರಿಣಾಮ ಬೀರಬಹುದು. ಈ ಕಾರಣಕ್ಕಾಗಿ ಏಕಾಏಕಿ ಅನೌನ್ಸ್ ಮಾಡೋ ಬದಲು ಅವರನ್ನ ಮನವೊಲಿಸಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ನಂತರದಲ್ಲಿ ಪಟ್ಟಿ ಬಿಡುಗಡೆ ಮಾಡುತ್ತ ವಿಚಾರಕ್ಕೆ ಪ್ರಯತ್ನವನ್ನ ಮಾಡದಂತೆ ಕಂಡು ಬರ್ತಾ ಇದೆ. ಅದೇ ಕಾರಣಕ್ಕಾಗಿಯೇ ಮತ್ತೊಮ್ಮೆ ದೆಹಲಿಗೆ ಬಿಜೆಪಿ ರಾಜ್ಯ ಬಿಜೆಪಿ ನಾಯಕರನ್ನ ಕರೆಸಿದ್ದಾರೆ. ಇಲ್ಲಾಂತಂದ್ರೆ ಈ ಹಿಂದೆನೆ ಹೋಗಿ ಮಾತುಕತೆ ಮಾಡಿ ಬಂದಿದ್ರು, ಇನ್ನೊಮ್ಮೆ ಚುನಾವಣಾ ಸಮಿತಿ ಸಭೆ ಆದ್ರೆ ಮುಗ್ದಿತ್ತು. ಆದ್ರೆ ಇಲ್ಲಿ ಅಷ್ಟರ ಮಟ್ಟಿಗೆ ಸುಲಭಕ್ಕೆ ಮುಗಿಯೋ ಲಕ್ಷಣ ಕಾಣ್ತಾ ಇಲ್ಲ. ಹಾಗಾಗಿ ಇನ್ನೊಂದು ಸಭೆಯನ್ನ ಕರೆದಿದ್ದಾರೆ. ಫೈನಲಿ ಕೊನೆಗೆ ಪ್ರಧಾನಿ ಮೋದಿ ಅವರೇ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದು ಅವರೇ ಈ ಎಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡಿ ಒಂದು ಫೈನಲ್ ಡಿಸಿಷನ್ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಅದೇ ಕಾರಣಕ್ಕಾಗಿಯೇ ಸಭೆ ಇವತ್ತಿನ ಸಭೆ ರದ್ದಾಗಿದೆ. ನಾಳೆ ದಿನ ಬಹುಶಃ ನಡೆಯುವಂತ ಸಾಧ್ಯತೆ ಇದೆ. ನಾಳೆ ನಡೀತು ಅಂದ್ರೆ ನಾಳೆ ಸಂಜೆನೆ ಮೋದಿ ಅವರು ಇವರೆಲ್ಲರ ಜೊತೆಯಲ್ಲಿ ಮಾತಾಡ್ಬೋದು ಅಥವಾ ಇನ್ನೊಂದು ದಿನ ಲೇಟ್ ಆಗ್ಬೋದು. ಒಟ್ಟಿನಲ್ಲಿ ಎರಡೂ ಸಭೆಯನ್ನ ನಡೆಸಿ ರಾಜ್ಯ ಬಿಜೆಪಿಯ ಮೊದಲ ಪಟ್ಟಿಯ ಬಿಡುಗಡೆಗೆ ಬಿಡುಗಡೆ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಬಿಜೆಪಿ ಹೈಕಮಾಂಡ್ ನಾಯಕರು. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.